ಬಹಳ ಅಷ್ಟೇ ಒಂದು ನಾನು ನನ್ನ ಒಂದು ಆ, ಬಹಳ ಆತ್ಮಸ್ಥೈರ್ಯದಿಂದ ಇವತ್ತು ನಾನು ಎದೆ ಮುಟ್ಟಿ ಎದೆ ತಟ್ಕೊಂಡು ಹೇಳ್ತೇನೆ. ಇವತ್ತು ನಾನೊಬ್ಬ ಅಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ಇವತ್ತು ನಿಮ್ಮ ಮುಂದೆ ನಿಂತು ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ಇಡೀ ವಿದ್ಯಾರ್ಥಿ ಜೀವನವನ್ನ ಬಿ ಸಿ ಎಂ ಹಾಸ್ಟೆಲಲ್ಲಿ ಕಳೆದಿರೋದ್ರಿಂದ, ಇಡೀ ನನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಬಿ ಸಿ ಎಂ ಹಾಸ್ಟೆಲ್ ನನ್ನ ಬದುಕಿಗೆ ಆಸರೆಯಾಗಿರೋದ್ರಿಂದ ಅಷ್ಟು ಧೈರ್ಯವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಯಾಕೆ ಅಂದ್ರೆ, ಒಂದು ಬಿ ಸಿ ಎಂ ಹಾಸ್ಟೆಲ್ ನಮ್ ನೋಡ್ಲಿಕ್ಕೆ ಒಂದು ಕಲ್ಲಿಗೆ ಒಂದು ಕಲ್ಲಿನ ಗೋಡೆ ತರ ಕಾಣ್ಬೋದು ಅಥವಾ ಇಟ್ಟಿಗೆ ಗೋಡೆ ತರ ಕಾಣ್ಬೋದು ನೋಡಕ್ಕೆ. ಆದ್ರೆ ನೀವೆಲ್ಲರೂ ವಿದ್ಯಾರ್ಥಿಗಳಿದ್ದೀರಾ. ನೀವೆಲ್ಲರೂ ಕೂಡ ನೀವು ಭಾವಿಸ್ಕೊಳ್ಬೇಕಾಗಿರೋದು, ಕೇವಲ ವಿದ್ಯಾರ್ಥಿ ನಿಲಯ ಅಂದ್ರೆ ಅದು ಕೇವಲ ಒಂದು ವಿದ್ಯಾರ್ಥಿ ನಿಲಯ, ಕಲ್ಲಿನ ಗೋಡೆಯಲ್ಲ ಅಥವಾ ಇಟ್ಟಿಗೆ ಗೋಡೆಯಲ್ಲ, ಅದು ಒಂದು ಜ್ಞಾನದ ದೇಗುಲ. ಯಾವುದು ಜ್ಞಾನದ ದೇಗುಲ ಅಂದ್ರೆ, ನಿಮ್ಮ ಹಸಿವನ್ನ ನೀಗಿಸುವಂತ ಒಂದು ದೇಗುಲ, ಜೊತೆಗೆ ಜ್ಞಾನದ ಹಸಿವನ್ನು ನೀಗಿಸುವಂತ ದೇಗುಲ. ಇವತ್ತು ಎಷ್ಟೋ ಮಕ್ಕಳಿಗೆ, ಬಡ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಇವತ್ತು ಕೃಷಿಕರ ಮಕ್ಕಳು, ಧನಿಕರ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಶಾಲೆಗೆ ಹೋದ್ರೆ ಕೃಷಿಕರ ಮಕ್ಕಳು ಎಲ್ಲಿ ಹೋಗ್ಬೇಕು ಅನ್ನೋಂಥ ಕನಸನ್ನ ಕಂಡು ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪನೆ ಮಾಡುವ ಮೂಲಕ ನನ್ನಂತ ಹತ್ತಾರು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಆಸರೆಯಾಗಿ, ಆ ಒಂದು ಆಸರೆಯನ್ನು ನೀಡುವ ಮೂಲಕ ಹಾಸ್ಟೆಲ್ಗಳನ್ನ ಕಟ್ಟಿ ಇವತ್ತು ಎಲ್ಲರೂ ಕೂಡ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ದೇವರಾಜ ಅರಸು ಅವ್ರನ್ನ ಪ್ರತಿಯೊಬ್ಬರು ಕೂಡ ನೆನೆಸ್ಕೊಳ್ಬೇಕು. ಇವತ್ತು ನಾನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಿಮ್ ತರನೇ ನಾವು ಡಿಗ್ರಿ ಓದುವಂತ ಸಂದರ್ಭದಲ್ಲಿ ನಮ್ಮ ಬಿ ಸಿ ಎಂ ಹಾಸ್ಟೆಲ್ ವತಿಯಿಂದ ಅಥವಾ ನಮ್ಮ B C M district officer ವತಿಯಿಂದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೆ ಆ- ನ- ಮಾಡಿದಂತ ಸಂದರ್ಭದಲ್ಲಿ ನಾವು ನಿಮ್ ತರನೇ ದೊಡ್ಡ ದೊಡ್ಡ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಹೋದಾಗ ನಾವು ನಿಮ್ ತರ ಕೆಳಗಡೆ ಕೂತಿದ್ವಿ. ಯಾಕೆಂದ್ರೆ ಬಿ ಸಿ ಎಂ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ವಿಶೇಷವಾಗಿ ದೇವರಾಜ ಅರಸು ಅವರು ಒಂದು ಒಬ್ಬ ಅತ್ಯಂತ ದೊಡ್ಡ ವ್ಯಕ್ತಿಯಾಗಿ ಕಾಣ್ತಾರೆ.